ಶಿವಾರಪಟ್ಟಣ ಗ್ರಾಮ ಪಂಚಾಯಿತಿಯಲ್ಲಿ ಹೋಂಡಾ ಮೋಟಾರ್ ಸೈಕಲ್ ಮತ್ತು ಸ್ಕೂಟರ್ ಕಂಪನಿ ಉದ್ಘಾಟನೆ. ಜನಪ್ರತಿನಿಧಿಗಳು ಹಾಗೂ ಸರ್ಕಾರ ಮಾಡದ ಅಭಿವೃದ್ಧಿ ಕೆಲಸಗಳು ಹಾಗೂ ಮೂಲಭೂತ ಸವಲತ್ತುಗಳನ್ನು ಒದಗಿಸುವ ಕೆಲಸ 25 ವರ್ಷಗಳಿಂದ ಸಿಎಸ್ಆರ್ ಅನುದಾನದಡಿ ಹೋಂಡಾ ಸೈಕಲ್ ಸ್ಕೂಟರ್ ಕಂಪನಿ ತಾಲೂಕಿನಲ್ಲಿ ಮಾಡುತ್ತಿದೆ ಎಂದು ಶಾಸಕ ಕೆವೈ ನಂಜೇಗೌಡ ಹೇಳಿದರು. ತಾಲೂಕಿನ ಶಿವಾರಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಿನಾಯಕನಹಳ್ಳಿ, ಮಿಂಡ್ಹಳ್ಳಿ ಮತ್ತು ಶಿವಾರಪಟ್ಟಣ ಗ್ರಾಮದಲ್ಲಿ 2 ಕೋಟಿ ರುಗಳ ವೆಚ್ಚದಲ್ಲಿ ಹೋಂಡಾ ಸೈಕಲ್ ಮತ್ತು ಕಂಪನಿಯು ಸಿಎಸ್ಆರ್ ಅನುದಾನದಡಿಯಲ್ಲಿ ನಿರ್ಮಿಸಿರುವ ಒಳಚರಂಡಿ ಕಾಮಗಾರಿ, ಪ್ರಾಕೃತಿಕ ಆಧಾರಿತ ಒಳಚರಂಡಿ ಸಂಸ್ಕರಣಾ ಘಟಕ ಉದ್ಘಾಟನೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಾರಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುನೇಗೌಡ, ಶಿವಾರಪಟ್ಟಣ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಎಸ್ಎಂ ತಿಮ್ಮಯ್ಯ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಜಗನ್ನಾಥ್ ಚಾರಿ, ಸದಸ್ಯರಾದ ಅನಂತ ನಾಯಕ್, ಮುನಿರಾಜು, ರಾಧಾ, ನಂದಿನಿ, ಮುನಿರತ್ನಮ್ಮ, ಪಂಚಾಯಿತಿ ಸಿಬ್ಬಂದಿಗಳು ಇತರರು ಇದ್ದರು.
ಮುನೇಗೌಡ ಅಂದ್ಬಿಟ್ಟು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಶಿವಾರಪಟ್ಟಣ ಗ್ರಾಮ ಪಂಚಾಯತಿ ನಮ್ಮದು. ಇವತ್ತು ಹೋಂಡಾ ಕಂಪ್ನಿ ಕಡೆಯಿಂದ ಮತ್ತು ಯಾವುದು ನಮ್ಮ RO plant ಮತ್ತು ಇದು ಯಾವುದು UGD plant ಎರಡೂ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ಸೊ ನಾವು ಶಾಸಕರಲ್ಲಿ ಮನವಿ ಮಾಡಿದ್ವಿ, ಏನಂತ, ಹಿಂಗೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬರಲೇಬೇಕಂತ. ಅವ್ರು ತುಂಬ ಬ್ಯುಸಿ ಇದ್ರು, ಆದರೂ ಇವತ್ತು ಬಂದರು. ಯಾಕಂದರೆ ಸುಮಾರು 2020ರಿಂದ ಹೋಂಡಾ ಕಂಪ್ನಿ ಕಡೆಯಿಂದ ಯಾವುದು ಉದ್ಘಾಟನೆ ಕಾರ್ಯಕ್ರಮ ನಡೆದಿಲ್ಲ. ಯಾಕಂದರೆ ಕೋವಿಡ್ ಬಂದ ಕಾರಣದಿಂದ ಯಾವುದು ಕೆಲಸಗಳು ಅಷ್ಟು ನೀಟಾಗಿ ಆಗಲಿಲ್ಲ. ಈ UGD ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಬಂದೈತೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಇದುವರೆಗೂ ಆ ಥರ ಕೆಲಸ ಮಾಡಲಿಲ್ಲ, ಎಲ್ಲೂ ಮಾಡಿರೋದು ಇಲ್ಲ. ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಅದು ಬಿಟ್ಟರೆ ಮಿಂಡಳ್ಳಿ, ಇವೆರಡೇ UGD plant ಆಗಿರೋಂಥದ್ದು. ಸೊ ಇವತ್ತು ಮುಂದಾಗಿ ಕರ್ನಾಟಕಹಳ್ಳಿ ಗ್ರಾಮದ್ದು UGD plant ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಬಂದಿದ್ದರು, ಮತ್ತು ಹೋಂಡಾ ಕಂಪ್ನಿ ಮ್ಯಾನೇಜ್ಮೆಂಟ್ ಬಂದಿದ್ದರು, ಎಲ್ಲರೂ ಬಂದಿದ್ದರು. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಕಮಿಟಿ ಏನಿದೆಯೋ ಪೂರ್ತಿ ಎಲ್ಲರೂ ಅಲ್ಲೇ ಇದ್ವಿ. ಮತ್ತು RO plant ಹೋಂಡಾವರೇ ನಮಗೆ ನಾವು ಕೇಳಿದ್ವಿ, ಅಣ್ಣ ಹಿಂಗೆ RO plant ಬೇಕಾಗಿದೆ ಸರ್, ದಯವಿಟ್ಟು ನೀಡಿದೆ ಶಿವಾರಪಟ್ಟಣಕ್ಕೆ ಅಂದಾಗ ಅವರು ಹಿಂದೂ ಮುಂದೆ ನೋಡ್ದೇ RO plant ಸಹ ಕೊಟ್ಟರು. ಮತ್ತು ಮೊನ್ನೆ ಸೋಲಾರ್ ಲೈಟ್ಸ್ ಕೊಟ್ಟಿದ್ದಾರೆ. ಇನ್ನೂ ಸೋಲಾರ್ ಲೈಟ್ ಹೇಳಿದ್ವಿ ನಮ್ಮ ಪಂಚಾಯತಿಗೆ. ಹೋಂಡಾ ಕಂಪ್ನಿ ಇರೋದ್ರಿಂದ ನಮ್ಗೆ ತುಂಬ ಅನುಕೂಲ ಆಗಿದೆ. ಮತ್ತು ನಮ್ಮ ಪಂಚಾಯತಿಗೆ ಅಷ್ಟೇ, ನಮ್ಮ ಏರಿಯಾದಲ್ಲಿ ಡೆವಲಪ್ಮೆಂಟ್ಸು ಅಷ್ಟೇ. ಮತ್ತು ಈ JJM ಅವ್ರು ಬಂದಿದ್ದಾರೆ. ಈಗ JJM ಅವ್ರದ್ದು ಅಷ್ಟೇ, ಜಲ್ ಜೀವನ್ ಮಿಷನ್ದು, ಈ ಜಲ್ ಜೀವನ್ ಮಿಷನ್ದು ಅಷ್ಟೇ ನಮ್ಮ ಶಾಸಕರು ಉದ್ಘಾಟನೆ ಮಾಡಿ ಅವರು KDB meeting ಇದ್ದಿದ್ದರಿಂದ ಅವರು ಮುಂದಾಗಿ ಹೊರಟಿದ್ದಾರೆ. ಜಲ್ ಜೀವನ್ ಮಿಷನ್ ಕಾರ್ಯಕ್ರಮದಲ್ಲಿ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಜಗನ್ನಾಥ ಅವರು ಅವರ ಕೈ ಚಾಲನೆಯಿಂದ ಮುನ್ನೂಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಜಗನ್ನಾಥಾಚಾರ್ಯ ಅಂತ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಾಲಿ ಸದಸ್ಯರು. ಇವತ್ತು ಒಳ್ಳೆಯ ಒಂದು ಶುಭ ದಿನ ಅಂತ ಹೇಳ್ಬೋದು. ಈ ನಮಗೆ ನಮ್ಮ ಹೋಂಡಾ ಕಂಪನಿಯವರು ಸ್ಟಾರ್ಟ್ ಆದಾಗಿದ್ದ ನಮ್ಮ ಗ್ರಾಮಕ್ಕೆ ಒಳ್ಳೆಯ ಒಂದು ವಿಧವಿಧವಾದ ಒಂದು ಕಾಮಗಾರಿಗಳು ಭಾಳ ಚೆನ್ನಾಗಿ ಆಗ್ತಾ ಇದೆ. ಅದರಂತೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ನಮಗೆ ಹೆಚ್ಚಿನ ಆದ್ಯತೆ ಆಗಿ ನಮ್ಮ ಇವರು ಅಧ್ಯಕ್ಷರು ಮುನೇಗೌಡರು ಕೂಡ ಸಹಕಾರ ಭಾಳ ಬೆಂಬಲವಾಗಿ ನೀಡ್ತಿದ್ದಾರೆ. ಅದರಿಂದ ಭಾಳ ಭಾಳ ಬೇಗ ಬೇಗನೆ ಕೆಲಸಗಳಾಗ್ತಾ ಇದೆ. ಮತ್ತು ಜಲಜೀವನ ಅಲ್ವಾ, ಜಲಜೀವನ ಮಿಷಿನ್ ಕೂಡ ಇವತ್ತು ಪ್ರಾರಂಭ ಆಗುತ್ತೆ. 1 ಕೋಟಿ 30 ಲಕ್ಷದಲ್ಲಿ ಜಲಜೀವನ ಮಿಷಿನ್ ಪ್ರಾರಂಭ ಆಗಿ ನಮ್ಮ ಗ್ರಾಮದ ಒಳ್ಳೆಯ ಶುದ್ಧವಾದ ನೀರು ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲರೂ ಸದಸ್ಯರ ಅಭಿಪ್ರಾಯಗಳು, ಅಧ್ಯಕ್ಷರ ಅಭಿಪ್ರಾಯಗಳ ಮೇರೆಗೆ ನಮ್ಮ ಒಳ್ಳೆಯ ಒಂದು ಮಾರ್ಗದರ್ಶನವಾಗಿ ನಮಗೆಲ್ಲ ನೆಚ್ಚಿನ ನಮ್ಮ ಶಾಸಕರಂತ, ಜನಪ್ರಿಯ ಶಾಸಕರಂತ ಸನ್ಮಾನ್ಯ ಶ್ರೀ ನಂಜೇಗೌಡರು ನಮ್ಗೆ ಭಾಳ ಒಂದು ಅತ್ಯುತ್ತಮವಾದ ಒಂದು ಕೆಲಸಗಳು ಕಾರ್ಯಗಳು ಭಾಳ ಮಾಡ್ಕೊ ಹೋಗ್ತಾರೆ.